ಬೆಂಗಳೂರು ವಿಭಜನೆ ವಿಧೇಯಕಕ್ಕೆ ಅನುಮೋದನೆ. ನಾಳೆ ವಿಧಾನಸಭೆಯಲ್ಲಿ ವಿಧೇಯಕ ಮಂಡನೆ ಸಾಧ್ಯತೆ. 5 ವಿಭಾಗೀಯಗಳಾಗಿ ವಿಭಜಿಸುವ ವರದಿ. ವಾಲ್ಮೀಕಿ ಕೇಸ್ ತನಿಖೆ ನಡೆಸ್ತಾ ಇರೋ ಇಡಿ ವಿರುದ್ಧ ದೂರು. ಮಿತ್ತಲ್ ಕಣ್ಣನ್ ಎಂಬ ಅಧಿಕಾರಿ ವಿರುದ್ಧ ಎಫ್ಐಆರ್. ದೂರುದಾರ ಕಲ್ಲೇಶ್ ವಿಚಾರಣೆಗೆ ಕರೆಸಿರುವ ಖಾಕಿ. ಉತ್ತರದಲ್ಲಿ ಮಳೆಯ ಆರ್ಭಟ, ನಿಲ್ಲದ ಅವಾಂತರ. ಚಿಕ್ಕಮಗಳೂರು, ಉಡುಪಿಯಲ್ಲಿ ಗಾಳಿ ಗಂಡಾಂತರ. ಜಲಾಶಯಗಳು ಭರ್ತಿ, ಗ್ರಾಮಗಳಿಗೆ ನೆರೆ ಫಜೀತಿ. ಮನೆ ಊಟದ ಆದೇಶ ಮುಂದೂಡಿಕೆ, ದರ್ಶನ್ಗೆ ಜೈಲೂಟ ಫಿಕ್ಸ್. ಜೈಲಿನಲ್ಲಿ ದಚ್ಚು ಭೇಟಿಯಾದ ವಿಜಯಲಕ್ಷ್ಮಿ ದಿನಕರ್, ಗೆಳೆಯನನ್ನ ನೋಡಿ ಮರುಗಿದ ವಿನೋದ್ ರಾಜ್. IT ಉದ್ಯೋಗಿಗಳಿಗೆ ಕಾರ್ಮಿಕ ಇಲಾಖೆ ಟೈಮ್ ಬಾಂಬ್. ಕೆಲಸದ ಅವಧಿ 9 ಗಂಟೆಯಿಂದ 14ಕ್ಕೆ ಏರಿಸೋಕೆ ಪ್ಲಾನ್. ಮಸೂದೆ ಜಾರಿ ಮಾಡದಂತೆ ನೌಕರರ ಮನವಿ.